ನಗರದ ಗಲ್ಲಿ ಗಲ್ಲಿಯ ರಸ್ತೆ ಬದಿ, ಸಾರ್ವಜನಿಕ ಸ್ಥಳಗಳಲ್ಲಿ ನಿತ್ಯ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆಯುತ್ತಿರುವ ಬೀದಿ ವ್ಯಾಪಾರದಿಂದ ಪಾಲಿಕೆಗೆ ವಾರ್ಷಿಕ ಲಕ್ಷಾಂತರ ರೂಪಾಯಿ ತೆರಿಗೆ ನಷ್ಟ ಉಂಟಾಗ್ತದೆ. ಮತ್ತೊಂದೆಡೆ ಪಾಲಿಕೆಗೆ ಬರಬೇಕಾಗಿದ್ದ ಲಕ್ಷಾಂತರ ರೂಪಾಯಿ ತೆರಿಗೆ ಆದಾಯ ಗುತ್ತಿಗೆದಾರರು ಪಾಲಾಗ್ತಿದೆ. ಇದರಿಂದ ಸಂಚಾರಿ ಪೊಲೀಸರೊಂದಿಗೆ ಪಾಲಿಕೆ ಅತಿಕ್ರಮಣ ಮಾಡಿಕೊಂಡ ಮಳಿಗೆಗಳನ್ನು ತೆರವು ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ಬೆಳಗಾವಿ ಕಡೆ ಬಜಾರ್ನಲ್ಲಿ ರಸ್ತೆ ಅತಿಕ್ರಮಣ ಮಾಡಿಕೊಂಡ ವ್ಯಾಪಾರಸ್ಥರಿಗೆ ಸಂಚಾರಿ ಪೊಲೀಸರು ಮಳಿಗೆ ತೆರವು ಮಾಡಲು ಮುಂದಾದಾಗ ವಾಗ್ವಾದವೂ ನಡೆಯಿತು. ಪಾಲಿಕೆಯ 58 ವಾರ್ಡ್ಗಳು, ದಂಡು ಮಂಡಳಿ ವ್ಯಾಪ್ತಿಯ ಮಾರುಕಟ್ಟೆ, ರಸ್ತೆ, ಸಾರ್ವಜನಿಕ ಸ್ಥಳಗಳು, ವೃತ್ತಗಳಲ್ಲಿ ಕುಳಿತುಕೊಂಡು ಅಂದಾಜು 5,860 ಬೀದಿ ಬದಿ ವ್ಯಾಪಾರಿಗಳು ಹಣ್ಣುಗಳು, ತರಕಾರಿ, ಹೂವು, ದಿನ ಬಳಕೆ ವಸ್ತುಗಳು, ಚಹಾ, ಬಟ್ಟೆ, ಪುಸ್ತಕ ಸೇರಿ ಇತರೆ ವಸ್ತುಗಳು ಮಾರಾಟ ಮಾಡ್ತಿದ್ದಾರೆ. ಪಾಲಿಕೆ ಇವರಿಗೆ ನೋಟಿಸ್ ನೀಡಿದ್ರೂ ಕ್ಯಾರೆ ಎನ್ನದವರ ರಸ್ತೆ ಅತಿಕ್ರಮಣ ಮಾಡಿಕೊಂಡವರಿಗೆ ಬಿಸಿ ಮುಟ್ಟಿಸಿದ್ದಾರೆ. Vinod Kolkar, KMM Kannada news, Belagavi.